ನನ್ನನ್ನು ಯಾವಾಗಲೂ ಕಾಡುವಂತ ಒಂದು ಪ್ರಶ್ನೆ ಇದೆ. ದೇವರು ಒಬ್ಬನೇ ಎಂದು ಸತ್ಯವೇದ ಹೇಳುತ್ತದೆ. ಆದರೆ ಸತ್ಯವೇದದ ಕೆಲವು ಕಡೆಗಳಲ್ಲಿ ದೇವರು ಮೂವರು ಎಂದರೆ ತಂದೆ, ಮಗ, ಪವಿತ್ರಾತ್ಮ ಎಂದಿದೆ. ಹೀಗೆ ಎರಡು ರೀತಿಯಾಗಿರಲು ಹೇಗೆ ಸಾಧ್ಯ?
ಹೌದು, ಈ ಪ್ರಶ್ನೆಯು ಸಾವಿರಾರು ವರ್ಷಗಳಿಂದಲೂ ಜನರನ್ನು ತಬ್ಬಿಬ್ಬುಗೊಳಿಸಿದೆ. ನಾವು ಅದನ್ನು ಪೂರ್ತಿಯಾಗಿ ಅರ್ಥಮಾಡಿಕೊಳ್ಳಲಾರೆವು, ಆದರೆ ಅದರಲ್ಲಿ ನಾವು ಗ್ರಹಿಸಲಾಗದಂಥದ್ದು ಏನೆಂಬುದನ್ನು ಅರ್ಥಮಾಡಿಕೊಳ್ಳುವುದಕ್ಕೆ ಪ್ರಯತ್ನಿಸಬಹುದು.
ನೀನು ಏನು ಹೇಳುತ್ತಿದ್ದೀಯೋ ನನಗೆ ಅರ್ಥವಾಗುತ್ತಿಲ್ಲ.
ಸರಿ, ಹೀಗೊಮ್ಮೆ ಯೋಚಿಸೋಣ. ಇಲ್ಲಿ ದ್ವಿಮಿತಿಯ ಸಮತಲವಾದ ವಸ್ತುವಿದೆ. ಅದರ ಮೂಲಕ ತ್ರಿವಿಮಿತಿಯ ವಸ್ತು ಹಾದುಹೋಯಿತು ಎಂದುಕೊಳ್ಳೋಣ. ಇಲ್ಲಿ ಎರಡು ಆಯಾಮದ ವಿಮಾನ ಮತ್ತು ನಂತರ ಇಲ್ಲಿ ಒಂದು ವಸ್ತು ಮೂರು ಆಯಾಮಗಳಿದ್ದು ಅದು 2D ವಿಮಾನದ ಮೂಲಕ ಹಾದುಹೋಗುತ್ತದೆ.
ಸರಿ, ಈ ದೃಷ್ಟಿಕೋನದಿಂದ ನೋಡುವುದಾದರೆ ತ್ರಿವಿಮಿತಿಯ ವಸ್ತುವು ಆ ಸಮತಲದ ಮೇಲೆಯೂ ಕೆಳಗೆಯೂ ಇದೆ.
ಈಗ ನಿನಗೆ ಅರ್ಥವಾಗುತ್ತಿದೆ. ನೀನು ದ್ವಿವಿಮಿತಿಯ ವ್ಯಕ್ತಿಯಾಗಿದ್ದು ದ್ವಿವಿಮಿತಿಯ ಸ್ಥಳದಲ್ಲಿ ಇದ್ದೀಯಾ ಎಂದುಕೋ. ಆಗ ನಿನಗೆ ಏನು ಕಾಣಿಸುತ್ತದೆ?
ಏನು ಕಾಣಿಸುತ್ತೋ ನನ್ಗೆ ಗೊತ್ತಿಲ್ಲ.
ಇಗೋ, ಅದು ಹೀಗೆ ಕಾಣಿಸುತ್ತದೆ.
ಓಹೋ, ಹೌದು, ಸರಿ. ಈ ದೃಷ್ಟಿಕೋನದಿಂದ ನೋಡುವುದಾದರೆ ಅದು ಅಸಾಧ್ಯವೆನಿಸುತ್ತದೆ. ಮೊದಲು ಒಂದು ವಸ್ತು, ಆಮೇಲೆ ಎರಡು ವಸ್ತುಗಳು, ಅನಂತರ ಮೂರು ವಸ್ತುಗಳು.
ವಾಸ್ತವದಲ್ಲಿ ಅವೆಲ್ಲವೂ ಒಂದೇ, ಆದರೆ ಅದನ್ನು ಅರ್ಥಮಾಡಿಕೊಳ್ಳುವ ಸ್ಥಿತಿಯಲ್ಲಿ ನೀನಿಲ್ಲ. ನಾವು ಇದೆಲ್ಲವನ್ನು ದೃಶ್ಯರೂಪವಾಗಿ ನೋಡಿಕೊಂಡು ದೇವರನ್ನು ಹೇಗೆ ಅನುಭವಿಸಬಹುದು ಎಂಬುದನ್ನು ತಿಳಿದುಕೊಳ್ಳೋಣ. ದೇವರು ವಿಶ್ವಾತೀತನಾದ ದೈವಿಕ ವ್ಯಕ್ತಿಯೆಂದು, ನಾವು ಆತನಲ್ಲಿಯೇ ಜೀವಿಸುತ್ತೇವೆ, ಚಲಿಸುತ್ತೇವೆ, ಇರುತ್ತೇವೆ ಎಂದು ಸತ್ಯವೇದವು ಹೇಳುತ್ತದೆ. ಅಥವಾ ದೇವರು ಹೇಳಿದಂತೆ ಆತನು ಇರುವಾತನು.
ಸರಿ, ನಾನೀಗ ಈ ವಿಶ್ವದಲ್ಲಿ ಜೀವಿಸುತ್ತಿದ್ದೇನೆ. ಆದ್ದರಿಂದ ದೇವರು ಪ್ರತ್ಯಕ್ಷನಾದಾಗ ಅದು ಕೆಲವೊಮ್ಮೆ ನನಗೆ ಅರ್ಥವಾಗುತ್ತದೆ, ಆದರೆ ಕೆಲವೊಮ್ಮೆ ಅದು ನನ್ನನ್ನು ತಬ್ಬಿಬ್ಬುಗೊಳಿಸುತ್ತದೆ.
ಸರಿಯಾಗಿ ಹೇಳಿದ್ದಿ. ಸತ್ಯವೇದದಲ್ಲಿ ಜನರು ದೇವರನ್ನು ಸಂಧಿಸಿದಾಗೆಲ್ಲ ಹೀಗೆಯೇ ನಡೆಯಿತು. ಇಬ್ರಿಯ ಪವಿತ್ರ ಗ್ರಂಥಗಳಲ್ಲಿ ಅದು ಹೀಗೆ ನಡೆಯಿತು ಎಂಬುದನ್ನು ಮೊದಲು ನೋಡಿಕೊಳ್ಳೋಣ. ಇಬ್ರಿಯ ಪವಿತ್ರ ಗ್ರಂಥಗಳಲ್ಲೆಲ್ಲ ದೇವರ ಪ್ರತ್ಯಕ್ಷತೆಯು ನಮ್ಮಿಂದ ಗ್ರಹಿಸಿಕೊಳ್ಳಲಾಗದ ರೀತಿಯಲ್ಲಿ ಕ್ಲಿಷ್ಟಕರವಾದ ರೀತಿಯಲ್ಲಿ ಉಂಟಾಯಿತು. ಆ ಘಟನೆಗಳಲ್ಲಿ ಸಾಮಾನ್ಯವಾಗಿರುವ ಅಂಶವೇನೆಂದರೆ ದೇವರ ಗುಣಲಕ್ಷಣಗಳು.
ಯಾವುದನ್ನಾದರೂ ಅದು ಹೇಗಿದೆ ಎಂಬುದನ್ನು ವಿವರಿಸುವ ರೀತಿಯೇ ಗುಣಲಕ್ಷಣ. ಉದಾಹರಣೆಗೆ, ಕಾಲ್ಚೆಂಡು ಗುಂಡಾಗಿರುತ್ತದೆ.
ಹೌದು
ಅಥವಾ ದೇವರು ಜ್ಞಾನಿ.
ಹೌದು, ಚೆನ್ನಾಗಿದೆ. ದೇವರ ಜ್ಞಾನದ ಬಗ್ಗೆ ಮಾತನಾಡೋಣ. ದೇವರು ತನ್ನ ಜ್ಞಾನದಿಂದ ಲೋಕವನ್ನು ಸೃಷ್ಟಿಸಿದನು ಎಂದು ಜ್ಞಾನೋಕ್ತಿಗಳ ಪುಸ್ತಕವು ಹೇಳುತ್ತದೆ. ಅದೇ ಸಮಯದಲ್ಲಿ ಜ್ಞಾನೋಕ್ತಿಗಳ ಪುಸ್ತಕದಲ್ಲಿರುವ ಕೆಲವೊಂದು ಪದ್ಯಗಳು ದೇವರ ಜ್ಞಾನವನ್ನು ಒಬ್ಬ ವ್ಯಕ್ತಿಯಾಗಿಯೂ ದೇವರೊಂದಿಗೆ ಸೇರಿ ಈ ವಿಶ್ವವನ್ನು ರೂಪಿಸಿದ ಸಹಕಾರಿಯಾಗಿಯೂ ವರ್ಣಿಸಿವೆ.
ಹಾಗಾದರೆ ದೇವರ ಈ ಗುಣಲಕ್ಷಣವು ಪ್ರತ್ಯಕ್ಷವಾದ ವ್ಯಕ್ತಿಯಾಗಬಹುದು?
ಹೌದು, ಇದು ದೇವರ ಮಹಿಮೆಯ ವಿಷಯದಲ್ಲೂ ಸಹ ನಡೆಯುತ್ತದೆ. ಆ ಮಹಿಮೆ ಕೆಲವೊಮ್ಮೆ ಬೆಂಕಿಯಿಂದ ಅಮೃತವಾಗಿರುವ ಸಿಂಹಾಸನದ ಮೇಲೆ ಕೂತಿರುವ ಒಬ್ಬ ಮಾನವ ರೂಪದಂತೆ ಕಾಣಿಸುತ್ತದೆ. ಅಥವಾ ದೇವರ ವಾಕ್ಯವನ್ನು ತೆಗೆದುಕೊಳ್ಳಿರಿ, ಆತನು ಅದರಿಂದ ಜನರೊಂದಿಗೆ ನೇರವಾಗಿ ಮಾತನಾಡಬಲ್ಲನು. ಆದರೆ ಕೆಲವೊಮ್ಮೆ ಆ ವಾಕ್ಯವು ವ್ಯಕ್ತಿಯಂತೆ ಕಾಣಿಸುತ್ತದೆ.
ತಾಳು ತಾಳು, ಹಾಗಾದರೆ ದೇವರ ಗುಣಲಕ್ಷಣಗಳು ಚಿಕ್ಕ ಚಿಕ್ಕ ದೇವರುಗಳಾಗಿ ಮಾರ್ಪಟ್ಟಿವೆಯಾ?
ಇಲ್ಲ ಇಲ್ಲ, ಒಬ್ಬನೇ ಸರ್ವಶಕ್ತನಾದ ದೇವರು ಇದ್ದಾನೆ ಎಂದು ಸತ್ಯವೇದದ ಲೇಖಕರು ನಂಬಿದ್ದರು.
ಆದರೆ ಅವರು ಅವನ್ನೆಲ್ಲ ವಿವಿಧ ಕಥಾಪಾತ್ರಗಳಾಗಿ ವರ್ಣಿಸಿದಾರೆಯೇ?
ಹೌದು, ಸತ್ಯವೇದದ ಲೇಖಕರು ಏಕೈಕ ದೇವರ ಕ್ಲಿಷ್ಟಕರವಾದ ಗುರುತನ್ನು ವರ್ಣಿಸುವುದರಲ್ಲಿ ಇದು ಕೂಡ ಒಂದು ರೀತಿಯಷ್ಟೇ. ಇವು ದೇವರ ಗುಣಲಕ್ಷಣಗಳಾಗಿವೆ, ಆದರೆ ದೇವರಿಗಿಂತಲೂ ವಿಭಿನ್ನವಾಗಿಯೂ ಇವೆ.
ದೇವರಿಗಿಂತಲೂ ವಿಭಿನ್ನ, ಅದೇ ಸಮಯದಲ್ಲಿ ದೇವರು ಆಗಿವೆಯಾ?
ಹೌದು, ದೇವರ ಗುರುತಿನ ಕುರಿತಾಗಿ ಮಾತನಾಡುವ ಆ ರೀತಿಯನ್ನು ತಿಳಿದುಕೊಳ್ಳುವುದನ್ನು ಒಮ್ಮೆ ಕಲಿತುಕೊಂಡರೆ ಪವಿತ್ರ ಗ್ರಂಥಗಳಾದ್ಯಂತ ಆ ರೀತಿಯನ್ನು ಕಾಣತೊಡಗುವಿರಿ. ವಾಸ್ತವದಲ್ಲಿ ದೇವರ ಆತ್ಮ ಎಂದು ಸತ್ಯವೇದದ ಮೊದಲ ವಾಕ್ಯಗಳು ಪ್ರಸ್ತಾಪಿಸುವುದರಲ್ಲಿಯೇ ಅದನ್ನು ಕಾಣಬಹುದು. ಸತ್ಯವೇದದ ಮೊದಲು ವಾಕ್ಯಗಳು ನಮಗೆ ತುಂಬಾ ಚಿರಪರಿಚಿತವಾಗಿವೆ.
ಆದಿಯಲ್ಲಿ ದೇವರು ಭೂಮ್ಯಾಕಾಶಗಳನ್ನು ಸೃಷ್ಟಿಸಿದನು.
ಇನ್ನು ಮುಂದೆ ಓದು, ಆ ಸೃಷ್ಟಿಯ ಮಧ್ಯದಲ್ಲಿ ನೀರಿನ ಮೇಲೆ ಚಲಿಸುತ್ತಿರುವ ಆ ವ್ಯಕ್ತಿ ಯಾರು?
ದೇವರ ಆತ್ಮ.
ಹೌದು, ದೇವರಾತ್ಮನು. ಈ ಸೃಷ್ಟಿಯೊಳಗೆ ನಾವು ಒಡನಾಡಬಹುದಾದ ದೇವರ ವೈಯಕ್ತಿಕ ಸಾನ್ನಿಧ್ಯವನ್ನು, ಶಕ್ತಿಯನ್ನು ಸೂಚಿಸುತ್ತದೆ.
ಆದ್ದರಿಂದ ಸತ್ಯವೇದವು ದೇವರ ಆತ್ಮನು ದೇವರಿಗಿಂತಲೂ ವಿಭಿನ್ನನೆಂದು ಸೂಚಿಸುತ್ತಿರುವುದೇ?
ದೇವರಿಗಿಂತಲೂ ವಿಭಿನ್ನವಾಗಿ, ಅದೇ ಸಮಯದಲ್ಲಿ ದೇವರಾಗಿ, ದೇವರ ಆತ್ಮನಾಗಿ. ಇದು ನಮ್ಮ ದೃಷ್ಟಿಗೆ ವಿಚಿತ್ರವಾಗಿ ತೋರುತ್ತದೆಯಾದರೂ ಸತ್ಯವೇದದ ಲೇಖಕರು ನಾವು ಈ ಸಂಕೀರ್ಣತೆಯನ್ನು ನೋಡುವವರಾಗಬೇಕೆಂದು ಪ್ರಯತ್ನಿಸಿದರು. ಆದ್ದರಿಂದ ನಾವು ದೇವರ ಗುಣಲಕ್ಷಣಗಳನ್ನು ದೇವರ ಆತ್ಮನ ಕುರಿತು ನೋಡಿಕೊಂಡಿದ್ದೇವೆ. ಈಗ ನಾವು ಕೊನೆಯದಾಗಿ ಮನುಷ್ಯಕುಮಾರನು ಎಂಬ ವ್ಯಕ್ತಿಯ ಬಗ್ಗೆ ಹಿಬ್ರಿಯ ಪವಿತ್ರ ಗ್ರಂಥಗಳಲ್ಲಿ ನೋಡಿಕೊಳ್ಳುವ ಮೂಲಕ ದೇವರ ಸಂಕೀರ್ಣವಾದ ಗುರುತನ್ನು ತಿಳಿದುಕೊಳ್ಳೋಣ. ಸತ್ಯವೇದದಲ್ಲಿ ಜನರು ಏಕ ದೇವರನ್ನು ಮಾತ್ರ ಆರಾಧಿಸಬೇಕಾಗಿತ್ತು. ಇದು ದಾನಿಯೇಲನ ಪುಸ್ತಕದಲ್ಲಿರುವ ಈ ಕಥೆಯನ್ನು ನಿಜಕ್ಕೂ ಆಶ್ಚರ್ಯಕರವಾಗಿ ಮಾಡುತ್ತದೆ. ಮಾನವ ಕುಲದ ಸದಸ್ಯನು ಎಂಬರ್ಥವುಳ್ಳ ಮನುಷ್ಯಕುಮಾರ ಎಂದು ಕರೆಯಲ್ಪಡುವ ಮಾನವ ರೂಪಿಯು ಕುರಿತು ದಾನಿಯೇಲನು ಒಂದು ಕನಸು ಕಂಡನು. ಆ ಮನುಷ್ಯನು ಮೇಘದ ಮೇಲಕ್ಕೆ, ಅನಂತರ ಅದಕ್ಕೂ ಮೇಲಕ್ಕೆ ಏರಿ ಹೋಗುವ ಕನಸನ್ನು ದಾನಿಯೇಲನು ಕಂಡನು.
ಆತನು ದೇವರಿಗೆ ಸೇರಿದ ಆಕಾಶಕ್ಕೆ ಹೇರಿಹೋದನು.
ಹೌದು, ತರುವಾಯ ಆ ಮನುಷ್ಯಕುಮಾರನು ಪರಲೋಕದಲ್ಲಿ ಸಿಂಹಾಸನದ ಮೇಲೆ ದೇವರ ಬಲಗಡೆಯಲ್ಲಿ ಕುಳಿತುಕೊಂಡನು. ದೇವರೊಂದಿಗೆ ಆ ಮನುಷ್ಯಕುಮಾರನು ಸಹ ಮನುಷ್ಯರೆಲ್ಲರೂ ಆರಾಧಿಸಿದರು.
ನಾನು ದೇವರನ್ನು ನೋಡಬೇಕೆಂದು ಬಯಸುವ ಕಡೆಯಲ್ಲಿ ಈ ಮನುಷ್ಯನಿದ್ದಲ್ಲ.
ಹೌದು, ಈ ಮನುಷ್ಯನು ದೇವರ ಗುರುತಿನಲ್ಲಿ ಒಂದು ಭಾಗವಾಗಿದ್ದಾನೆ. ಈ ದರ್ಶನವು ಇಡೀ ಸತ್ಯವೇದದ ಕತೆಗೆಲ್ಲ ಪರಮೋತ್ಕೃಷ್ಟವಾದ ನಿರೀಕ್ಷೆ. ದೇವರು ಮಾನವಕುಲವು ಒಂದಾದರೂ ಹಾಗಾಗಿ ಅವರು ಒಟ್ಟಾಗಿ ಈ ಲೋಕವನ್ನು ಆಳುವರು.
ಆದ್ದರಿಂದ ಮನುಷ್ಯಕುಮಾರನು ದೇವರಿಗಿಂತಲೂ ವಿಭಿನ್ನನು, ಅದೇ ಸಮಯದಲ್ಲಿ ದೇವರು ಆಗಿರುವನು.
ಸರಿಯಾಗಿ ಹೇಳಿದ್ದಿ. ಆದ್ದರಿಂದ ನಾವು ಇದುವರೆಗೂ ನೋಡಿಕೊಂಡಂಥ ವಿಷಯಗಳನ್ನೆಲ್ಲ ಮತ್ತೊಮ್ಮೆ ನೋಡಿಕೊಳ್ಳೋಣ. ಇಬ್ರಿಯ ಪವಿತ್ರ ಗ್ರಂಥಗಳಲ್ಲಿ ದೇವರ ಗುರುತು ತುಂಬಾ ಸಂಕೀರ್ಣವಾಗಿದೆ. ಹಾಗಾಗಿ ಯೇಸುವಿನ ಶಿಷ್ಯರು ದೇವರನ್ನು ತಂದೆ, ಮಗ, ಪವಿತ್ರಾತ್ಮನಾಗಿ ಎದುರುಗೊಳ್ಳಬೇಕಾಗಿ ಬಂದಾಗ ಇವರೆಲ್ಲರೂ ಒಟ್ಟಾಗಿ ಹೇಗೆ ಒಬ್ಬನೇ ದೇವರಾಗಿದ್ದಾನೆ ಎಂಬುದರ ಬಗ್ಗೆ ಈಗಾಗಲೇ ಅವರ ಬಳಿ ಸಾಕಷ್ಟು ವರ್ಗಗಳಿದ್ದವು.
ಸರಿ, ಅದರ ಬಗ್ಗೆ ನಾವು ಮಾತನಾಡಿಕೊಳ್ಳೋಣ.
ಹೊಸ ಒಡಂಬಡಿಕೆಯಲ್ಲಿ ನಜರೇತಿನ ಯೇಸುವನ್ನು ನಾವು ಕಾಣುತ್ತೇವೆ. ಆತನು ಮನುಷ್ಯನಾಗಿದ್ದಾನೆ, ಆದರೆ ಅದಕ್ಕಿಂತಲೂ ಹೆಚ್ಚಿನವನಾಗಿದ್ದಾನೆ. ಆತನು ತನ್ನನ್ನು ತಾನು ಕರೆದುಕೊಳ್ಳಲು ಇಷ್ಟಪಟ್ಟು ನಾಮಧೇಯ ಮನುಷ್ಯಕುಮಾರನು.
ಇದು ದಾನಿಯೇಲನು ಕಂಡ ದರ್ಶನದಲ್ಲಿದ್ದ ಮಾನವರೂಪಿಯ ನಾಮಧೇಯ.
ಆ ಸಂಕೀರ್ಣವಾದ ದೇವರೇ ಮನುಷ್ಯರನ್ನು ತನ್ನೊಂದಿಗೆ ಒಂದುಗೂಡಿಸಲು ಮನುಷ್ಯನಾಗಿ ಮಾರ್ಪಟ್ಟನು ಎಂಬುದೇ ಇದರ ಮುಖ್ಯ ವಿಷಯ.
ಹೌದು, ಸುವಾರ್ತೆಗಳಲ್ಲಿ ಯೇಸುವನ್ನು ಸಂಪೂರ್ಣ ಮನುಷ್ಯನಾಗಿ ವರ್ಣಿಸಲಾಗಿದೆ.
ಹಾಗೆಯೇ ಇಸ್ರಾಯೇಲಿನ ದೇವರಾದ ಯೆಹೋವನಾಗಿಯೂ ವರ್ಣಿಸಿದ್ದಾರೆ. ಏಕೆಂದರೆ ಯೇಸು ಸಂಚರಿಸುತ್ತಾ ಯೆಹೋವ ದೇವರು ಮಾತ್ರವೇ ಮಾಡಬಹುದಾದ ಕೆಲಸಗಳನ್ನು ಮಾಡಿದನು. ಉದಾಹರಣೆಗೆ ಜನರ ಪಾಪಗಳನ್ನು ಕ್ಷಮಿಸಿದ್ದು, ಅಲ್ಲೋಲಕಲ್ಲೋಲವಾದ ನೀರನ್ನು ಶಾಂತಗೊಳಿಸಿದ್ದು.
ಆದ್ದರಿಂದ ಯೇಸು ದೇವರಿಗಿಂತಲೂ ವಿಭಿನ್ನನಾದ ಮನುಷ್ಯನೆಂತಲೂ ಅದೇ ಸಮಯದಲ್ಲಿ ದೇವರೆಂತಲೂ ಅವರು ಹೇಳಿದರು.
ಹೌದು, ನಿನ್ನನ್ನು ಇದಕ್ಕಾಗಿ ಸಿದ್ಧಪಡಿಸಿದ ಹಿಬ್ರಿಯ ಪವಿತ್ರ ಗ್ರಂಥಗಳನ್ನು ನೀವು ಓದಿರದಿದ್ದರೆ ಅವರು ಹೇಳುವಂಥದ್ದು ನಿನಗೆ ಹುಚ್ಚುಮಾತಿನಂತೆ ತೋರುತ್ತಿತ್ತು. ಈಗ ಇದೊಮ್ಮೆ ಗಮನಿಸು. ಯೇಸುವಿನ ಪ್ರಥಮ ಶಿಷ್ಯರಾದ ಅಪೋಸ್ತಲರು ಆತನ ಗುರುತಿನ ಕುರಿತು ಮಾತನಾಡುವಾಗ ದೇವರ ಗುಣಲಕ್ಷಣಗಳಿಗೆ ಸಂಬಂಧಪಟ್ಟ ಪದಗಳನ್ನು ಬಳಸಿದರು. ಅವರು ಯೇಸುವನ್ನು ದೇವರ ಮಹಿಮೆ ಎಂದು ಕರೆದರು. ಹಾಗೆಯೇ ಅಪೋಸ್ತಲನಾದ ಪೌಲನು ಯೇಸುವನ್ನು ದೇವರ ಜ್ಞಾನ ಎಂದು ಕರೆದನು. ಅದಲ್ಲದೆ ಯೋಹಾನನು ಯೇಸುವನ್ನು ದೇವರ ವಾಕ್ಯವೆಂದು, ಆತನ ಮೂಲಕವೇ ಲೋಕವು ಸೃಷ್ಟಿಸಲ್ಪಟ್ಟಿತು ಎಂದು ಬರೆಯುತ್ತಾ ತನ್ನ ಸುವಾರ್ತೆಯ ಪುಸ್ತಕವನ್ನು ಪ್ರಾರಂಭಿಸಿದನು. ಅವನು ಇನ್ನು ಬರೆಯುತ್ತಾ, ಆ ವಾಕ್ಯವು ದೇವರೊಂದಿಗೆ ಇತ್ತು, ಆ ವಾಕ್ಯವು ದೇವರಾಗಿತ್ತು ಅಂದನು.
ಹೌದೌದು, ಅವರು ಹೇಳುತ್ತಿರುವುದು ನನಗೆ ಅರ್ಥವೇನೋ ಆಗುತ್ತಿದೆ, ಆದರೆ ನನ್ನ ತಲೆ ಚಿಟ್ಟು ಹಿಡಿದು ಹೋಗಿದೆ.
ಖಂಡಿತವಾಗಿಯೂ ನಿನ್ನ ತಲೆ ಮತ್ತಷ್ಟು ತಿರುಗಬೇಕಾದರೆ ಇದನ್ನೊಮ್ಮೆ ಗಮನಿಸು. ಮನುಷ್ಯನಾಗಿ ಮಾರ್ಪಟ್ಟ ದೇವರೆಂದು ವರ್ಣಿಸಲ್ಪಟ್ಟಿರುವ ಯೇಸು ದೇವರ ಜೊತೆಯಲ್ಲಿ ಮಾತನಾಡುತ್ತಾ ಆತನನ್ನು ಒಬ್ಬ ವಿಶಿಷ್ಟ ವ್ಯಕ್ತಿಯಾಗಿ ಪ್ರಸ್ತಾಪಿಸಿದ್ದಾನೆ. ಆತನು ದೇವರನ್ನು ತಂದೆ ಎಂದು ಕರೆದನು. ದೇವರ ಬಗ್ಗೆ ಮಾತನಾಡುವಾಗ ಯೇಸು ಆತನನ್ನು ಅಮೂರ್ತವಾದ ಪ್ರಭಾವಿಯಾಗಿಯೂ ಅಥವಾ ಶಕ್ತಿಯಾಗಿಯೋ ಪ್ರಸ್ತಾಪಿಸಲಿಲ್ಲ. ನೀನು ವೈಯಕ್ತಿಕವಾಗಿ ಒಡನಾಡಬಹುದಾದ ವ್ಯಕ್ತಿಯಾಗಿದ್ದಾನೆ ಎಂಬಂತೆ ಆತನು ಮಾತನಾಡಿದನು.
ಸತ್ಯವೇದದಲ್ಲಿ ದೇವರ ಕುರಿತಾದ ಬಹಳಷ್ಟು ವೈಯಕ್ತಿಕ ಚಿತ್ರಣಗಳಿವೆ. ಅಧಿಪತಿ, ಸೃಷ್ಟಿಕರ್ತ, ನ್ಯಾಯಾಧಿಪತಿ.
ಆದರೆ ಯೇಸು ಯಾವಾಗಲೂ ದೇವರನ್ನು ನನ್ನ ತಂದೆ ಎಂದು ಕರೆದನು. ದೇವರನ್ನು ಅನಂತ ಪ್ರೀತಿಯ ಮೂಲಕವಾಗಿ ಯೇಸು ಅನುಭವಿಸಿದನು. ಲೋಕವು ಹುಟ್ಟುವುದಕ್ಕಿಂತ ಮುಂಚೆಯೇ ನನ್ನ ತಂದೆಯು ನನ್ನನ್ನು ಪ್ರೀತಿಸುತ್ತಿದ್ದಾನೆ ಎಂದು ಆತನು ಹೇಳಿದನು. ತಂದೆಯನ್ನು ನಿತ್ಯವಾಗಿ ಇತರರ ಬಗ್ಗೆ ಕಾಳಜಿ ವಹಿಸುವ ಜೀವದಾಯಕನಾದ ವ್ಯಕ್ತಿಯಾಗಿ ಯೇಸು ತಿಳಿದುಕೊಂಡಿದ್ದಾನೆ.
ಹೌದು, ಯೇಸುವಿನ ದೀಕ್ಷಾಸ್ನಾನದ ಸಮಯದಲ್ಲಿ ತಂದೆಯು ಪರಲೋಕದಿಂದ ಈತನು ನಾನು ಪ್ರೀತಿಸುವ ನನ್ನ ಪ್ರಿಯ ಮಗನು ಎಂದು ಹೇಳಿದಂತಿರುವುದು.
ಇನ್ನು ಮುಂದೆ ಓದುವುದಾದರೆ, ಆ ಕಥೆಯಲ್ಲಿ ತಂದೆಯ ಬಳಿಯಿಂದ ಮಗನ ಬಳಿಗೆ ಪ್ರೀತಿಯ ಸಂದೇಶವನ್ನು ಕೊಂಡು ತಂದ ವ್ಯಕ್ತಿ ದೇವರ ಪವಿತ್ರಾತ್ಮನೇ.
ನಾವು ಈಗಾಗಲೇ ದೇವರ ಆತ್ಮನ ಬಗ್ಗೆ ಮಾತನಾಡಿಕೊಂಡಿದ್ದಲ್ಲವೇ? ಈ ಸೃಷ್ಟಿಯಲ್ಲಿ ಪವಿತ್ರಾತ್ಮನ ಮೂಲಕವೇ ನಾವು ದೈವತ್ವದೊಂದಿಗೆ ಒಡನಾಟ ಇಟ್ಟುಕೊಳ್ಳುವುದಕ್ಕೆ ಸಾಧ್ಯ.
ಹೌದು, ಯೇಸುವಿನ ವಿಷಯದಲ್ಲೂ ಸಹ ಹಾಗೆಯೇ ಆಯಿತು. ಪವಿತ್ರಾತ್ಮನ ಮೂಲಕ ಆತನು ತಂದೆಯ ಪ್ರೀತಿಯನ್ನು ಅನುಭವಿಸಿದನು. ಆದರೆ ಅದು ಅಲ್ಲಿಗೆ ನಿಂತು ಹೋಗಲಿಲ್ಲ. ತನ್ನ ಮೂಲಕ ಪವಿತ್ರಾತ್ಮನು ಹೊರಟು ಸಮಸ್ತ ಮನುಷ್ಯರೊಂದಿಗೆ ಸರ್ವ ಸೃಷ್ಟಿಯೊಂದಿಗೆ ತಂದೆಯ ಪ್ರೀತಿಯನ್ನು ಹಂಚುವನು ಎಂದು ಯೇಸು ವಾಗ್ದಾನ ಮಾಡಿದನು.
ಆದ್ದರಿಂದ ಇವರು ಮೂವರು ಬೇರೆ ಬೇರೆ ದೇವರುಗಳಂತೆ ತೋರುತ್ತದೆಯಾದರೂ ಅದು ನನ್ನ ವಾಸ್ತವ ದೃಷ್ಟಿಗಿಂತ ಮಿಗಿಲಾದದ್ದು ಎಂದು ನನಗೆ ಅನಿಸುತ್ತದೆ. ಅವರು ಒಬ್ಬನೇ ದೇವರು.
ಹೌದು, ಅನಂತರ ಬಂದ ನಂತರ ಯೇಸುವಿನ ಶಿಷ್ಯರು ಇದನ್ನು ತ್ರಯೇಕತ್ವ ಎಂದು ಕರೆದರು. ತಂದೆ, ಮಗ, ಪವಿತ್ರಾತ್ಮ ಈ ಮೂರು ಸತ್ಯವೇದದಲ್ಲಿ ಒಬ್ಬನೇ ದೇವರು.
ಅದು ಹೇಗಿರುತ್ತದೆ ಎಂಬುದನ್ನು ನಾನೀಗ ಗ್ರಹಿಸಬಲ್ಲೆನು.
ಆದರೆ ಇದ್ಯಾವುದೂ ತತ್ವಜ್ಞಾನಕ್ಕೆ ಸಂಬಂಧಪಟ್ಟ ತಬ್ಬಿಬ್ಬುಗೊಳಿಸುವ ಪ್ರಶ್ನೆಯಲ್ಲ. ದೇವರನ್ನು ತ್ರಯೇಕನಾಗಿ ವರ್ಣಿಸುವುದರಲ್ಲಿ ಇಡೀ ವಿಶ್ವವು ನಿತ್ಯವಾದ ಪ್ರೀತಿಯ ಸಮುದಾಯದ ಮೂಲಕ ಒಂದುಗೂಡಿಸಲ್ಪಟ್ಟಿದೆ ಎಂಬ ಅಂಶವು ಕಾಣಸಿಗುತ್ತದೆ.
ಇದು ನಿಜವಾಗಿಯೂ ನನ್ನ ಬುದ್ಧಿಗೆ ಎಟುಕಲಾರದ ಸಂಗತಿ.
ಆದರೆ ಸತ್ಯವೇದದ ದೇವರನ್ನು ನೀನು ಪೂರ್ತಿಯಾಗಿ ಅರ್ಥ ಮಾಡಿಕೊಳ್ಳಲಾರೆ. ಇದರಲ್ಲಿನ ಮುಖ್ಯ ವಿಷಯವೇನೆಂದರೆ, ಆ ದೇವರು ನಮ್ಮನ್ನು ತಿಳಿದುಕೊಂಡು ನಾವು ಆತನನ್ನು ತಿಳಿದುಕೊಳ್ಳುವ ಮೂಲಕ ನಾವು ಆತನ ಪ್ರೀತಿಯಲ್ಲಿ ಪಾಲ್ಗೊಳ್ಳುವುದೇ ಆಗಿದೆ.